ಮಂಡ್ಯದಲ್ಲಿಂದು ದಳಪತಿಗಳ ಶಕ್ತಿ ಪ್ರದರ್ಶನ. ನಿಖಿಲ್ ಹೆಸರನ್ನ ಘೋಷಿಸ್ತಾರೆ ಎಚ್ ಡಿ ದೇವೇಗೌಡ. ಆ ಕಾರ್ಯಕ್ರಮ ಸದ್ಯ ಸಾಗ್ತಾ ಇದೆ. ಸಚಿವ DC Thammanna ವೇದಿಕೆ ಮೇಲೆ ಮಾತನಾಡ್ತಾ ಇದ್ದಾರೆ.
ಕುಮಾರಸ್ವಾಮಿ ಅವರು ತಮ್ಮೆಲ್ಲರ ಆಶೀರ್ವಾದ ಪಡೆಯುವುದಕ್ಕೋಸ್ಕರ ಬಂದಿದ್ದಾರೆ. ಈಗ ಹನ್ನೆರಡು ಗಂಟೆ ಸಮಯದೊಳಗಡೆ ಅವರನ್ನು ಅಭ್ಯರ್ಥಿಯಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಘೋಷಣೆ ಮಾಡಬೇಕು, ನಾವು ಬರ್ತಾ ಇದ್ದೀವಿ, ನೀವು ಘೋಷಣೆ ಮಾಡಿ ಅಂತೇಳಿ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಅದರಿಂದ ನಾವೆಲ್ಲರೂ ಕೂಡ ಮಂಡ್ಯ ಜಿಲ್ಲೆಯ ಎಲ್ಲ ಶಾಸಕರುಗಳು ಒಗ್ಗಿ ಒಗ್ಗೂಡಿ ಇವತ್ತಿನ ದಿವಸ nikhil kumaraswamy ಅವರನ್ನ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾವೆಲ್ಲರೂ ಕೂಡ ತಮ್ಮ ಆಶೀರ್ವಾದದೊಂದಿಗೆ ಘೋಷಣೆ ಮಾಡ್ತಾ ಇದ್ದೀವಿ. ಆಯ್ತು,
ಎಲ್ಲ ಮಾತಾಡಿ ನೀವು
ಮಾತಾಡ್ತಾ ಮಾತಾಡ್ತಾ ಇರಿ, ನೀವು ನೀವು ಮಾತಾಡ್ತಾ ಇರಿ, ನೀವು ಮಾತಾಡಿ.
ಮಂಡ್ಯಕ್ಕೆ ನಿಖಿಲ್ ದಳಪತಿ ಅನ್ನೋದು ಖಚಿತ. ಮಂಡ್ಯ ಅಖಾಡದಿಂದ ನಿಖಿಲ್ ಕುಮಾರ್ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥದ್ದನ್ನ ಸ್ವತಃ ಈಗ ಸಚಿವ DC Thammanna ಸ್ಪಷ್ಟನೆ ಕೊಟ್ಟಿದ್ದಾರೆ, ಅದನ್ನ ಸ್ಪಷ್ಟಪಡಿಸಿದ್ದಾರೆ, ಅಧಿಕೃತವಾಗಿ ಪ್ರಕಟಿಸಿದ್ದಾರೆ. ನಿಖಿಲ್ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಜೆಡಿಎಸ್ನ ಅಭ್ಯರ್ಥಿ ಅಥವಾ ಜೆಡಿಎಸ್ ಕಾಂಗ್ರೆಸ್ ಈ ಮೈತ್ರಿ ಪಕ್ಷಗಳ ಅಭ್ಯರ್ಥಿ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಅಲ್ಲಿಗೆ ಕೊನೆ ಹಂತದಲ್ಲಿ ಏನಾದ್ರು ಬದಲಾವಣೆ ಆಗ್ಬೋದು. ಸುಮಲತಾ ಅವರು ಕಂಟೆಸ್ಟ್ ಮಾಡ್ತಾ ಇರೋ ಕಾರಣದಿಂದಾಗಿ ನಿಖಿಲ್ ಅವರಿಗೆ ಏನಾದ್ರೂ ಗೆಲುವಿಗೆ ಸಮಸ್ಯೆ ಆಗ್ಬೋದು. ಈ ಕಾರಣಕ್ಕಾಗಿ ಕ್ಯಾಂಡಿಡೇಟ್ ಘೋಷಣೆ ಬೇರೆ ಮಜಲನ್ನ ಪಡಿಬಹುದು. ಈ ತರದ ಒಂದಷ್ಟು ಕುತೂಹಲ ಪ್ರಶ್ನೆಗಳು ಕೊನೆ ತನಕನೂ ಕೂಡ ಇದ್ವು. ಆದ್ರೆ ಅದೆಲ್ಲವನ್ನ ಮೀರಿ ಮಂಡ್ಯ ಅಖಾಡದಿಂದ ನಿಖಿಲ್ ಕುಮಾರ್ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಖಚಿತವಾಗ್ತಾ ಇದೆ. ಅದನ್ನ DC Thammanna ಅವರೇ ಸ್ಪಷ್ಟಪಡಿಸಿದ್ದಾರೆ. ಆಮೇಲೆ ಇಲ್ಲೆಲ್ಲರೂ ಕೂಡ ಗಮನಿಸಬೇಕಾದಂತ ಮತ್ತೊಂದು ವಿಚಾರ ಇದೆ. ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಮಂಡ್ಯದ ಸಮಾವೇಶದಲ್ಲಿ ಅಲ್ಲಿ ಎಚ್ ಡಿ ದೇವೇಗೌಡರು ಇರ್ತಾರೆ, ಎಚ್ ಡಿ ಕುಮಾರಸ್ವಾಮಿ ಅವರು ಇರ್ತಾರೆ, ಆಲ್ಮೋಸ್ಟ್ ಕುಟುಂಬ ಸದಸ್ಯರೆಲ್ಲ ಇರ್ತಾರೆ. ಅವರ ಸಮ್ಮುಖದಲ್ಲಿ ನಿಖಿಲ್ ಕುಮಾರ್ ಅವರ ಘೋಷಣೆ ಆಗುತ್ತೆ ಅಂತ ನಾವು ನೀವು ಅಂದ್ಕೊಂಡಿದ್ವಿ. ಆದ್ರೆ DC Thammanna ಅವರು ಬಹಳ ತುರ್ತಾಗಿ ಹೆಸರನ್ನ ಘೋಷಣೆ ಮಾಡಿದ್ರು. ಹೆಸರು ಘೋಷಣೆ ಮಾಡುವಂತ ಸಂದರ್ಭದಲ್ಲಿ ಅವ್ರು ಹೇಳಿದ್ದು ಅಂತಂದ್ರೆ ಹನ್ನೆರಡು ಗಂಟೆ ಮುಂಚಿತವಾಗಿ ನಾನು ಘೋಷಣೆ ಮಾಡ್ಬೇಕಿದೆ ಅಂತ. ಬಹುಶಃ ಈ ರಾಹುಕಾಲ ಗುಳಿಕಾಲ ಇದನ್ನೆಲ್ಲ ನೋಡಿ ಹನ್ನೆರಡು ಗಂಟೆ ನಂತರದಲ್ಲಿ ಬಹುಶಃ ಮಾಡೋದು ಬೇಡ, ಅದಕ್ಕಿಂತ ಮುನ್ನನೇ ಹೆಸರು ಘೋಷಣೆ ಮಾಡ್ಬಿಡಿ ಅನ್ನೋ ಸಂದೇಶ ಬಂತು, ಸೂಚನೆ ಬಂತು ಅಂತ ಕಾಣಿಸುತ್ತೆ. ಈ ಕಾರಣಕ್ಕಾಗಿನೇ DC Thammanna ಅವರು ಹನ್ನೆರಡು ಗಂಟೆಗಿಂತ ಮುಂಚಿತವಾಗಿನೇ ಹೆಸರನ್ನ ಘೋಷಣೆ ಮಾಡಿದ್ದಾರೆ.
ಎಲ್ಲ ಆತ್ಮೀಯ ಬಂಧುಗಳೇ, ಇವತ್ತು nikhil kumaraswamy ಅವರು ತಮ್ಮೆಲ್ಲರ ಆಶೀರ್ವಾದ ಪಡೆಯುವುದಕ್ಕೋಸ್ಕರ ಬಂದಿದ್ದಾರೆ. ಈಗ ಹನ್ನೆರಡು ಗಂಟೆ ಸಮಯದೊಳಗಡೆ ಅವರನ್ನು ಅಭ್ಯರ್ಥಿಯಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಘೋಷಣೆ ಮಾಡಬೇಕು, ನಾವು ಬರ್ತಾ ಇದ್ದೀವಿ, ನೀವು ಘೋಷಣೆ ಮಾಡಿ ಅಂತೇಳಿ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಅದರಿಂದ ನಾವೆಲ್ಲರೂ ಕೂಡ ಮಂಡ್ಯ ಜಿಲ್ಲೆಯ ಎಲ್ಲ ಶಾಸಕರುಗಳು ಒಗ್ಗಿ ಒಗ್ಗೂಡಿ ಇವತ್ತಿನ ದಿವಸ nikhil kumaraswamy ಅವರನ್ನ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾವೆಲ್ಲರೂ ಕೂಡ ತಮ್ಮ ಆಶೀರ್ವಾದದೊಂದಿಗೆ ಘೋಷಣೆ ಮಾಡ್ತಾ ಇದ್ದೀವಿ.
ಈಗಾಗಲೇ ಅಧಿಕೃತವಾಗಿ ಪಕ್ಷ ತೀರ್ಮಾನ ಮಾಡಿದೆ. ನಿಮ್ಮೆಲ್ಲರ ಅಭಿಪ್ರಾಯದಂತೆ nikhil kumaraswamy ಅವರೇ ಮಂಡ್ಯ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಂತಕ್ಕಂಥದ್ದನ್ನ ನಿಮ್ಮ ಮುಂದೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಇವತ್ತು ಘಂಟಾಘೋಷವಾಗಿ ಘೋಷ ಈಗಾಗಲೇ ಅಧಿಕೃತವಾಗಿ ಪಕ್ಷ ತೀರ್ಮಾನ ಮಾಡಿದೆ. ನಿಮ್ಮೆಲ್ಲರ ಅಭಿಪ್ರಾಯದಂತೆ nikhil kumaraswamy ಅವರೇ ಮಂಡ್ಯ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಂತಕ್ಕಂಥದ್ದನ್ನ ನಿಮ್ಮ ಮುಂದೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಇವತ್ತು ಘಂಟಾಘೋಷವಾಗಿ ಘೋಷ.
ಅಂತೂ nikhil kumaraswamy ಅವರನ್ನು ಕೂಡ ಗಮನಿಸ್ತಾ ಇದ್ದೀವಿ ನಾವಿಲ್ಲಿ. ಥೇಟು ಮಂಡ್ಯ ಶೈಲಿಯಲ್ಲೇ ಅವರು ಶರ್ಟು ಪಂಚೆ ಉಟ್ಟು ವೇದಿಕೆ ಮೇಲೆ ಈಗ ಆಲ್ರೆಡಿ ಆಗಮಿಸಿದ್ದಾರೆ. ಆಮೇಲೆ ಅಲ್ಲಿ ನೋಡ್ತಾ ಇದೀವಿ ರವೀಂದ್ರ ಶ್ರೀಕಂಠಯ್ಯ ಸೇರಿದಂತೆ ಉಳಿದಂತ ಬಹಳಷ್ಟು ಮಂದಿ ಹೋಗಿ ಅವರನ್ನ ಆ ಕೆ ಟಿ ಶ್ರೀಕಂಠೇಗೌಡರು ಸೇರಿದಂಗೆ ಪಕ್ಷಕ್ಕೆ ಸಂಬಂಧಪಟ್ಟಂತ ಎಲ್ಲರೂ ಮುಖಂಡರು ಹೋಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇರುವಂತದನ್ನ ಗಮನಿಸ್ತಾ ಇದ್ವಿ ನಾವಿಲ್ಲಿ. ಆ ಎಲ್ಲರಲ್ಲೂ ಕೂಡ ಒಂದ್ ರೀತಿ ಖುಷಿ ಇದೆ. ಜೊತೆಗೆ ಅಂತೂ ಎಲ್ಲಾ ಗೊಂದಲಗಳನ್ನ ಮೀರಿ ನಿಖಿಲ್ ಕುಮಾರ್ ಅವರ ಹೆಸರು ಘೋಷಣೆ ಆಯ್ತಲ್ವಾ ಅನ್ನುವಂತ ರೀತಿಯಲ್ಲಿ ಒಂದ್ ರೀತಿ ಸಮಾಧಾನ ಇದೆ. ಜೊತೆಗೆ ಆ ಏನು ನಾನು ಅದಕ್ಕೆ ಹೇಳಿದ್ದು ಹನ್ನೆರಡು ಗಂಟೆ ನಂತರದಲ್ಲಿ ಬಹುಶಃ ಹೆಸರು ಘೋಷಣೆ ಆಗ್ಬೋದು ಅಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ. ಯಾಕಂದ್ರೆ ಸಮಾವೇಶ ಹನ್ನೆರಡು ಗಂಟೆಗೆ ಅಂತ ಅಂದ್ರೂ ಕೂಡ ಇಲ್ಲಿ ತನಕನೂ ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರು ಬಂದಿಲ್ಲ, ಎಚ್ ಡಿ ದೇವೇಗೌಡರು ಕೂಡ ಬಂದಿರಲಿಲ್ಲ. ಹೀಗಾಗಿ ಸಮಾವೇಶ ಆರಂಭ ಆಗೋದು ತುಸು ತಡ ಆಗಬಹುದು ಅನ್ನುವಂತ ನಿರೀಕ್ಷೆ ಇತ್ತು. ಬಟ್ DC Thammanna ಅವರು ಹನ್ನೆರಡು ಗಂಟೆಗಿಂತ ಮುಂಚಿತವಾಗಿಯೇ ಹೆಸರು ಘೋಷಣೆ ಮಾಡಬೇಕಾದಂತ ಅನಿವಾರ್ಯತೆ ಇದೆ ಅಂತ ಹೇಳಿನೇ ಹೆಸರನ್ನ ಘೋಷಣೆ ಮಾಡಿದ್ದಾರೆ. ಆ ಅಲ್ಲಿಗೆ ಬಹುಶಃ ನಾನು ಮೊದಲೇ ಹೇಳಿದಾಗೆ ಸಮಯ ಸಂದರ್ಭ ಎಲ್ಲ ನೋಡಿ ಏನು ಇಷ್ಟು ಸಮಯದ ಒಳಗೆ ಹೆಸರು ಘೋಷಣೆ ಮಾಡಿದ್ರೆ ಉತ್ತಮ ಅನ್ನುವಂಥದ್ದೆಲ್ಲವನ್ನು ಅರಿತು ಬಹುಶಃ ರಾಹುಕಾಲ ಗುಳಿಕಾಲ ಎಲ್ಲವನ್ನ ನೋಡಿ ಹೆಸರು ಘೋಷಣೆ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಆ ನಂತರದಲ್ಲಿ ಈಗ ತಾತ ಅಂದ್ರೆ ಮಾಜಿ ಪ್ರಧಾನಿಗಳಾಗಿರುವಂತಹ ಎಚ್ ಡಿ ದೇವೇಗೌಡರು ಜೊತೆಗೆ ತಂದೆ ಅಂದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರು ಬಂದು ಮತ್ತೆ ಅಧಿಕೃತವಾಗಿ ಇನ್ನೊಮ್ಮೆ ಅದನ್ನ ಹೇಳಿ ಸ್ಪಷ್ಟಪಡಿಸಿ ಜನರ ಬಳಿ ಮತಯಾಚನೆ ಮಾಡ್ತಾರೆ. ಯಾಕೆ ನಿಖಿಲ್ ಅವರನ್ನೇ ನಾವು ಕಂಟೆಸ್ಟ್ ಮಾಡೋದಕ್ಕೆ ಆ ಇಲ್ಲಿ ನಮ್ಗೆ ಅನಿವಾರ್ಯತೆ ಬಂತು ಅನ್ನುವಂಥದ್ದಕ್ಕೂ ಕೂಡ ಬಹುಶಃ ನಮ್ಗಲ್ಲಿ ಉತ್ತರ ಸಿಗುತ್ತೆ ಅಂತ ಕಾಣಿಸುತ್ತೆ. ನೋಡೋಣ. ರಾಮ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಾಮ್, ಎಲ್ಲ ಅನ್ಕೊಂಡಂಗಾಗಿದ್ರೆ ಬಹುಶಃ ದೇವೇಗೌಡರು ಹೆಸರು ಘೋಷಣೆ ಮಾಡ್ಬೋದು ಅನ್ನುವಂಥ ನಿರೀಕ್ಷೆ ನಾವು ಇಟ್ಕೊಂಡಿದ್ವಿ. ಬಟ್ ಹನ್ನೆರಡು ಗಂಟೆ ಮುಂಚಿತವಾಗಿನೇ ಅಷ್ಟು ತುರ್ತಾಗಿ ಘೋಷಣೆ ಮಾಡೋದಕ್ಕೆ ಏನ್ ಕಾರಣ ಆಯ್ತು? ಇಲ್ಲೂ ಕೂಡ ಸಮಯ ಸಂದರ್ಭ ನೋಡಿ ಏನಾದ್ರು ಘೋಷಣೆ ಮಾಡಿರೋದಾ? ಏನ್ ಕತೆ ರಾಮ್?
ಮಲ್ತೇಶ್, ಅದರ ಬಗ್ಗೆ ಇದುವರೆಗೆ ಅಧಿಕೃತ ಅಂತ ಯಾವುದೋ ಮಾಹಿತಿ ಸಿಕ್ಕಿಲ್ಲ. ಅಂದ್ರೆ ಇವತ್ತು ಸಮಾವೇಶವನ್ನ ಆಯೋಜಿಸಿದ್ದೆ ಮೈತ್ರಿ ಪಕ್ಷದ ಲೋಕಸಭಾ ಅಭ್ಯರ್ಥಿಯಾಗಿ nikhil kumaraswamy ಅವರನ್ನ ಘೋಷಣೆ ಮಾಡುವುದು ಅಂತೇಳಿ. ಅದು ಮಾಜಿ ಪ್ರಧಾನಿ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡ ಅವರೇ ಬಂದು nikhil kumaraswamy ಅವರ ಹೆಸರನ್ನ ಘೋಷಣೆ ಮಾಡ್ತಾರೆ ಅಂತ ಎಲ್ಲರೂ ಸಹ ಕಾಯ್ತಾ ಇದ್ರು. ಆದ್ರೆ ಸಮಾವೇಶ ಇನ್ನೂ ಸಹ ಆರಂಭವಾಗಿಲ್ಲ, ಅಧಿಕೃತವಾಗಿ ಚಾಲನೆ ಸಿಕ್ಕಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವ C.S. Puttaraju ಈಗಾಗಲೇ ಅಲ್ಲಿಗೆ ಬಂದು ಈ ಒಂದು ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ nikhil kumaraswamy ಅವರನ್ನ ನಾವು ಅಧಿಕೃತವಾಗಿ ಆಯ್ಕೆ ಮಾಡಿದೀವಿ ಅಂತೇಳಿ ಅವರೇ ಒಂದು ಘೋಷಣೆಯನ್ನ ಮಾಡಿದ್ರು. ಅಷ್ಟೇ ಅಲ್ಲ, ಸಚಿವ DC Thammanna ಸಹ ಪುಟ್ಟರಾಜು ಅವರ ಹೇಳಿಕೆಯನ್ನ ಸಮರ್ಥಿಸಿಕೊಂಡು ಅನುಮೋದನೆಯನ್ನ ಮಾಡಿದ್ರು. ಎಲ್ಲೋ ಒಂದು ಕಡೆ ಎಲ್ಲ ಇಲ್ಲಿದ್ದಂತಹ ಕಾರ್ಯಕರ್ತರು ಸಮಾವೇಶದಲ್ಲಿದ್ದವರು ನಿನ್ನೆ ಏನು ಪ್ರಜ್ವಲ್ ರೇವಣ್ಣ ಅವರ ಹೆಸರನ್ನ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರು ಘೋಷಣೆ ಮಾಡಿದ್ರು. ಅದೇ ರೀತಿ nikhil kumaraswamy ಅವರ ಹೆಸರನ್ನು ಅವರೇ ಒಂದು ಘೋಷಣೆ ಮಾಡ್ತಾರೆ ಅನ್ನೋ ನಿರೀಕ್ಷೆಯಲ್ಲಿದ್ರು. ಆದ್ರೆ ಈಗಾಗಲೇ ಅಧಿಕೃತವಾಗಿ nikhil kumaraswamy ಅವರೇ ಅಭ್ಯರ್ಥಿ ಅಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವ ಪುಟ್ಟರಾಜು ಅವರು ಘೋಷಣೆ ಮಾಡಿದರೆ, ಇನ್ನೂ ಕಾರ್ಯಕ್ರಮಕ್ಕೆ ಸಿಎಂ ಕುಮಾರಸ್ವಾಮಿ ಆಗಲಿ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರಾಗ್ಲಿ ಇವ್ರು ಯಾರೂ ಸಹ ಆಗಮಿಸಿಲ್ಲ. ಆದ್ರೆ nikhil kumaraswamy ಮಾತ್ರ ಈಗ ಆಗಮಿಸಿದ್ದಾರೆ. nikhil kumaraswamy ಆಗಮಿಸುವ ಮುನ್ನವೇ ಒಂದು ಅಭ್ಯರ್ಥಿಯ ಅಧಿಕೃತ ಘೋಷಣೆ ಆಗಿದೆ. ಇದು ಕಾಲವನ್ನ ನೋಡಿ, ಅಂದ್ರೆ ಸಾಮಾನ್ಯವಾಗಿ ಈ ರೀತಿಯಾದಂತಹ ರಾಹುಕಾಲ ಇರ್ಬೋದು, ಯಮಗಂಡ ಕಾಲ ಇರ್ಬೋದು, ಇದರ ಮುನ್ನವೇ ಘೋಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದ ಅಥವಾ ಈ ರೀತಿಯಾಗಿ ತರಾತುರಿಯಲ್ಲಿ ಯಾವ ಕಾರಣಕ್ಕಾಗಿ ಮಾಡಿದ್ದು ಅನ್ನೋದು ಇದುವರೆಗೂ ಸಹ ಸ್ಪಷ್ಟವಾಗಿಲ್ಲ. ಮತ್ತೆ ಈ ಒಂದು ಸಮಾವೇಶದಲ್ಲಿ ಏನು ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನ ಮೈತ್ರಿ ಅಭ್ಯರ್ಥಿಗಳಿದ್ರು ಸಹ ಕೇವಲ ಜೆಡಿಎಸ್ ನ ಮುಖಂಡರು ಮಾತ್ರ ಭಾಗವಹಿಸಿದ್ದಾರೆ, ಸ್ಥಳೀಯ ಕಾಂಗ್ರೆಸ್ ನ ಮುಖಂಡರು ಯಾರೂ ಸಹ ಬಂದಿಲ್ಲ. ಆದ್ರೆ ಸಮಾವೇಶದ ಸುತ್ತಮುತ್ತ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನ ಎರಡು ಬಾವುಟಗಳನ್ನು ಸಹ ಕಟ್ಟಲಾಗಿದೆ. ಮತ್ತೆ ಫ್ಲೆಕ್ಸ್ ಫ್ಲೆಕ್ಸ್ ನಲ್ಲೂ ಸಹ ಡಿಸಿಎಂ ಪರಮೇಶ್ವರ್, ಮಾಜಿ ಸಿಎಂ ಸಿದ್ದರಾಮಯ್ಯ ಹಾಗೆ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಅವರ ಭಾವಚಿತ್ರವನ್ನ ಹೊರತುಪಡಿಸಿದ್ರೆ ಸ್ಥಳೀಯ ಕಾಂಗ್ರೆಸ್ನ ಯಾವೊಬ್ಬ ಮುಖಂಡರು ಭಾವಚಿತ್ರಗಳು ಸಹ ಹಾಕಿಲ್ಲ. ಹೀಗಾಗಿ ಏನು ಈಗ ಈಗಾಗಲೇ ನಡೀತಾ ಇದೆ, ರಾಜ್ಯದಲ್ಲಿ ದೋಸ್ತಿ ಇದ್ರು ಸಹ ಮೈಸೂರು ಭಾಗದಲ್ಲಿ ಕುಸ್ತಿ ನಡೀತಾ ಇದೆ. ಅದೇ ರೀತಿಯಾಗಿ ಜೆಡಿಎಸ್ ಕಾಂಗ್ರೆಸ್ ಕಾರ್ಯಕರ್ತರ ನಡುವಿನ ಸಮನ್ವಯದ ಕೊರತೆ ಈ ಒಂದು ಲೋಕಸಭಾ ಚುನಾವಣೆಯಲ್ಲೂ ಇರಬಹುದು ಅನ್ನೋ ಒಂದು ಅನುಮಾನ ಈಗ ವ್ಯಕ್ತವಾಗಿದೆ. ಮಾಜಿ ಪ್ರಧಾನಿ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಬಂದ ನಂತರ ಯಾವ ರೀತಿಯಾದ ಸಂದೇಶವನ್ನು ಅವರು ನೀಡ್ತಾರೆ, ಮತ್ತೆ ದೋಸ್ತಿ ಪಕ್ಷದ ಏನು ಮಿತ್ರರಿದ್ದಾರೆ ಅವರಿಗೆ ಅವರ ಜೊತೆಗೆ ಏನು ಕೆಲಸ ಮಾಡ್ಲಿಕ್ಕೆ ಒಂದು ಮನವಿಯನ್ನ ಮಾಡ್ಕೊತಾರ ಅಥವಾ ಎಚ್ಚರಿಕೆಯನ್ನ ನೀಡ್ತಾರೆ, ಯಾಕಂದ್ರೆ ಮೈತ್ರಿ ಧರ್ಮವನ್ನ ಪಾಲಿಸಬೇಕು ಅಂತ ಇದು ಸಾಕಷ್ಟು ಈಗ ಕುತೂಹಲಕ್ಕೆ ಕಾರಣವಾಗಿದೆ. Maltesh.
Okay okay thank you thank you Ram.